ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. 2024 ಮುಗಿಯುತ್ತಾ ಬಂತು. 2025ರ ಹೊಸ ವರ್ಷವನ್ನ ಸ್ವಾಗತಿಸಲು ಇಡೀ ಜಗತ್ತೇ ಕಾತುರದಿಂದ ಕಾಯ್ತಾ ಇದ್ದು, ಹೊಸ ವರ್ಷಾಚರಣೆಗೆ ತುಮಕೂರಿನಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಗೈಡ್ಲೈನ್ಸ್ ಜಾರಿಯಾಗಿದೆ.
2024 ಮುಗಿಯುತ್ತಾ ಬಂತು. 2025ರ ಹೊಸ ವರ್ಷವನ್ನ ಸ್ವಾಗತಿಸಲು ಇಡೀ ಜಗತ್ತೇ ಕಾತುರದಿಂದ ಕಾಯುತ್ತಿದೆ. ಹೊಸ ವರ್ಷಾಚರಣೆಗೆ ತುಮಕೂರಿನಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ಸೂಚನೆಗಳನ್ನು ಹೊರಡಿಸಲಾಗಿದೆ. ಈ ಬಗ್ಗೆ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಅಶೋಕ್ ಕೆ ವೆಂಕಟ್, ಡಿಸೆಂಬರ್ 31ರಿಂದ ಜನವರಿ 2ನೇ ತಾರೀಕಿನವರೆಗೂ ಪ್ರವಾಸಿ ತಾಣಗಳಾದ ದೇವರಾಯನದುರ್ಗ, ನಾಮದ ಚಿಲುಮೆ, ಮಂದಾರಗಿರಿ ಬೆಟ್ಟದಲ್ಲಿ ಸಾರ್ವಜನಿಕರಿಗೆ ಪ್ರವೇಶ ನಿರ್ಬಂಧಿಸಲಾಗಿದೆ ಅಂತ ತಿಳಿಸಿದ್ದಾರೆ. News desk, Amoggh TV, Tumakuru.
Tumakuru ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಿಗೆ ತುಮಕೂರು ಜಿಲ್ಲೆಯ ಪೊಲೀಸ್ ವತಿಯಿಂದ ಹೊಸ ವರ್ಷದ ಶುಭಾಶಯಗಳು. ನಾಳೆ ಡಿಸೆಂಬರ್ 31 ಮತ್ತು ಜಾನ್ವರಿ 1ಗೆ ತುಮಕೂರು ಪೊಲೀಸ್ ಕಡೆಯಿಂದ ಏನು ಬಂದೋಬಸ್ತ್ ಅರೇಂಜ್ಮೆಂಟ್ಸ್ ಮಾಡಲಾಗಿದೆ, ಏನು ರೆಸ್ಟ್ರಿಕ್ಷನ್ಸ್ ಇದ್ದಾವೆ ಅನ್ನೋದು ತಿಳಿಸಲಿಕ್ಕೆ ನಾನಿವತ್ತು ಇಷ್ಟಪಡ್ತೀನಿ. ಸೊ ನಮಗೆ ಫಸ್ಟ್ ಡಿಸೆಂಬರ್ 31 ನಾಳೆ ಏನು ಸಾರ್ವಜನಿಕರು ಆಚರಿಸ್ತಾರೆ ಹಬ್ಬ, ಸೊ ನ್ಯೂ ಇಯರ್ ಸೆಲೆಬ್ರೇಷನ್ಸ್ ಮಾಡ್ತಾರೆ. ಅದರಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಯಾರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ವೈಲೇಟ್ ಮಾಡಬಾರ್ದು, ಕಾನೂನು ಬಾಹಿರವಾಗಿ ಯಾವುದೇ ಚಟುವಟಿಕೆಗಳು ಮಾಡಬಾರ್ದು. ಸೊ ಮುಖ್ಯವಾಗಿ ನಮ್ಮ ಫೋಕಸ್ ಡ್ರಂಕ್ ಆ್ಯಂಡ್ ಡ್ರೈವ್ ಮೇಲೆ ಇರುತ್ತದೆ. ಜೊತೆಗೆ ಪಬ್ಲಿಕ್ ಪ್ಲೇಸಸ್ಸಲ್ಲಿ ಕುಡಿಯೋದು, ನಾರ್ಕೋಟಿಕ್ಸ್ ಸೇವಿಸೋದು, ಸೊ ಇಂಥ ವಿಚಾರಣೆಗಳು ಆಚರಣೆಗಳು ಮಾಡಬಾರ್ದು. ಆ್ಯಂಡ್ ಪಬ್ಲಿಕ್ ಪ್ಲೇಸಸ್ನಲ್ಲಿ ಗುಂಪು ಸೇರಿ ಸಾರ್ವಜನಿಕರಿಗೆ ತೊಂದರೆ ಕೊಡಬಾರ್ದು. ಮಹಿಳೆಯರ ಜೊತೆ, ಮಕ್ಕಳ ಜೊತೆ ಯಾರು ಅಸಭ್ಯವಾಗಿ ಬಿಹೇವ್ ಮಾಡಬಾರ್ದು. ಆ್ಯಂಡ್ ಏನು ನಾವು ಟೈಮ್ ನಾಳೆ midnight 12:30 cut off time. So 12:30, 12 ಓ ಕ್ಲಾಕಿಗೆ ಹೊಸ ವರ್ಷದ ಆಚರಣೆ ಮಾಡಿಕೊಂಡು 12:30 ಒಳಗಡೆ ಎಲ್ಲರೂ ಅವರು ತಮ್ಮ ತಮ್ಮ ಮನೆಗಳಿಗೆ ಹೋಗಬೇಕು. ಆ್ಯಂಡ್ ನೈಟ್ ಟೈಮ್ ಸೊ ಯಾರೇ ಆಗಲಿ 12:30 ಆದಮೇಲೆ ಪಬ್ಲಿಕ್ಕಲ್ಲಿ ಓಡಾಡೋದು ಕಂಡು ಬಂದರೆ ಪೊಲೀಸರು ಅವರ ಮೇಲೆ ಕ್ರಮ ತಗೊಳ್ತಾರೆ. ಇನ್ನೊಂದು ಮುಖ್ಯ ವಿಚಾರ, ನಮ್ಮ ತುಮಕೂರಲ್ಲಿ ಕೆಲವು ಕಡೆ ರೆಸ್ಟ್ರಿಕ್ಷನ್ಸ್ ಮಾಡಲಾಗಿದೆ. ಮಾನ್ಯ DC ಅವರ ಕಡೆಯಿಂದ ಸೆಕ್ಷನ್ 163 BNSS ಅಡಿಯಲ್ಲಿ ದೇವರಾಯದುರ್ಗ, ನಾಮದ ಚಿಲುಮೆ ಆ್ಯಂಡ್ ನಮ್ಮ ಮಂದಾರಗಿರಿ ಬೆಟ್ಟ, ಈ ಮೂರು ಜಾಗದಲ್ಲಿ ರೆಸ್ಟ್ರಿಕ್ಷನ್ಸ್ ಮಾಡಲಾಗಿದೆ. ನಾಳೆ ನೈಟ್ 8 ಓ ಕ್ಲಾಕಿಂದ ಸೆಕೆಂಡ್ ಮಾರ್ನಿಂಗ್ 8 ಓ ಕ್ಲಾಕ್ ತನಕ ರೆಸ್ಟ್ರಿಕ್ಷನ್ಸ್, ಮೂವ್ಮೆಂಟ್ ರೆಸ್ಟ್ರಿಕ್ಷನ್ ಮಾಡಲಾಗಿದೆ, ಎಂಟ್ರಿ ರೆಸ್ಟ್ರಿಕ್ಷನ್ ಮಾಡಲಾಗಿದೆ. ಆ್ಯಂಡ್ ಜೊತೆಗೆ ವಿತೌಟ್ ಪರ್ಮಿಷನ್ ಪಬ್ಲಿಕ್ ಇವೆಂಟ್ಸ್ ಯಾರೂ ಮಾಡಬಾರ್ದು. ಅದು ಪ್ರೈವೇಟ್ ಜಾಗದಲ್ಲಾಗಲಿ, ಫಾರ್ಮ್ ಹೌಸಸ್ ಆಗಲಿ, ಬಾರ್ಸ್, ಪಬ್ಸ್, ಡಾಬಾಸ್ ಆಗಲಿ, ಸೊ ಎಲ್ಲೇ ಆದರೂ ಆಗಲಿ, ವಿತೌಟ್ ಪರ್ಮಿಷನ್ ಯಾವುದೇ ಪಬ್ಲಿಕ್ ಈವೆಂಟ್ಸ್ ಮಾಡಬಾರ್ದು. ಆ್ಯಂಡ್ ಪರ್ಮಿಷನ್ ತೊಗೊಳ್ಳೋವಾಗನು ಲಿಕ್ಕರ್ ಸಪ್ಲೈ ಮಾಡೋಕ್ಕೆ ಅವರು ಟೆಂಪರರಿ ಲೈಸೆನ್ಸ್ ತೊಗೋಬೇಕಾಗುತ್ತೆ. ಸೊ ಈ ರೂಲ್ಸ್ ಯಾರಾದರೂ ಮೀರಿದಿದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಊರಲ್ಲಿ ಈಗ ಸಬ್ ಡಿವಿಷನ್ ವೈಸ್ ನಾವು ಎಲ್ಲ ಬಂದೋಬಸ್ತ್ ಮಾಡಲಾಗಿದೆ. ಸೊ 100 ಜನ ಹೋಮ್ ಗಾರ್ಡ್ಸ್ ತೊಗೊಳ್ಳಲಾಗಿದೆ ಆ್ಯಂಡ್ 2 ಪ್ಲಟೂನ್ KSRP ತೊಗೊಂಡಿದ್ವಿ. ಆ್ಯಂಡ್ ಎಲ್ಲ ಕಡೆ ಬ್ಯಾರಿಕೇಡಿಂಗ್ ಮಾಡಿಕೊಂಡು, ಪಿಕೆಟ್ಸ್ ಮಾಡಿಕೊಂಡು ಬಂದೋಬಸ್ತ್ ಮಾಡಲಾಗಿದೆ. ಎಸ್ಪೆಷಲಿ ಹುಡುಗರು ವೀಲಿಂಗ್ ಮಾಡೋದು, ರ್ಯಾಶ್ ಡ್ರೈವಿಂಗ್ ಮಾಡೋದು, ಟ್ರಿಪಲ್ಸ್ ಹೋಗೋದು, ವಿತೌಟ್ ಹೆಲ್ಮೆಟ್ ಓಡೋದು, ಇಂಥ ವಿಚಾರಗಳಲ್ಲಿ ಭಾಳ ಕಠಿಣವಾದ ಕ್ರಮ ತಗೊಳ್ಳಲಾಗುತ್ತೆ. ಆ್ಯಂಡ್ ತುಮಕೂರಲ್ಲಿ ನಮಗೆ ಮುಖ್ಯ ವಿಚಾರ ಏನಂದರೆ ಹೈವೇಸ್ ಜಾಸ್ತಿ ಪಾಸ್ ಆಗ್ತವೆ. ಸೊ ಈ ಶಿರಾ ಟು ಬ್ಯಾಂಗ್ಳೂರ್ ಹೈವೇ ಏನಿದೆ ಅದು, and Kunigal highway and Tiptur highway. So ಈ ನೈಟ್ ಟೈಮ್ ಮೂವ್ಮೆಂಟ್ ಜಾಸ್ತಿ ಇರೋದ್ರಿಂದ ಸೊ ಆ ಟ್ರಾಫಿಕ್ ಡ್ಯೂಟಿಗೆ ನಾವು ಮೆನ್ ಹಾಕ್ಕೊಂಡಿದ್ದೀವಿ. ಸೊ ಹೈವೇ ಪ್ಯಾಟ್ರೋಲ್ ವೆಹಿಕಲ್ಸ್ ಇದ್ದಾವೆ ಆ್ಯಂಡ್ ನ್ಯಾಷನಲ್ ಹೈವೇ ಅವರದ್ದು ಪ್ಯಾಟ್ರೋಲ್ ವೆಹಿಕಲ್ಸ್ ಇದ್ದಾವೆ. ಸೊ ಅವ್ರದ್ದು ಸಹ ನಾವು ಸಪೋರ್ಟ್ ತೊಗೊಂಡು ಸ್ಮೂತ್ ಮೂವ್ಮೆಂಟ್ಗೆ ಇದು ಮೆಜರ್ಸ್ ತೊಗೊಂಡಿದ್ದೀವಿ. ಆ್ಯಂಡ್ ಎಸ್ಪೆಷಲಿ ಕುಣಿಗಲ್ ಕಡೆ ನಮಗೆ ಚಿಕ್ಕಮಗಳೂರು ಆ್ಯಂಡ್ ಮಂಗಳೂರು ಕಡೆ ಈ ಬೈಕರ್ಸ್ ಜಾಸ್ತಿ ಹೋಗೋಕ್ಕೆ ಮತ್ತು ಬ್ಯಾಂಗ್ಳೂರಿಂದ ನೈಟ್ ಔಟ್ ಮಾಡೋಕ್ಕೆ ಇವರು ಆಚೆ ಬರೋಕ್ಕೆ ಅವಕಾಶ ಇರುತ್ತೆ. ಅಲ್ಲಿನೂ ನಾವು ಆದಷ್ಟು ಸೆಕ್ಯೂರಿಟಿ ಅರೇಂಜ್ಮೆಂಟ್ಸ್ ಮಾಡಿದ್ವಿ. ಸೊ ಅವ್ರಿಗೂ ಸಹ ಈ ಒಂದೇ ಇನ್ಸ್ಟ್ರಕ್ಷನ್ ಏನಂದರೆ, ಯಾರೇ ಆಗಲಿ ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡಬಾರ್ದು ಆ್ಯಂಡ್ ಯಾವುದೇ ನಾರ್ಕೋಟಿಕ್ ಸಬ್ಸ್ಟೆನ್ಸ್ ಕನ್ಸ್ಯೂಮ್ ಮಾಡಬಾರ್ದು. ಭಾಳ ಸ್ಟ್ರಿಕ್ಟಾಗಿ ತೊಗೊಳ್ತೀವಿ. ಅವ್ರ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಲಾಗುತ್ತೆ ಆ್ಯಂಡ್ ಅವ್ರ ಮೇಲೆ ಗಂಭೀರವಾದ ಸೆಕ್ಷನ್ಸ್ನಲ್ಲಿ FIR ಮಾಡಲಾಗುತ್ತೆ.
ಕೋಲಾರದ ವಿವಾದಿತ ಪ್ರದೇಶ ಕ್ಲಾಕ್ ಟವರ್ ವೃತ್ತ 86 ವರ್ಷಗಳ ಹಿಂದೆ ಕೋಲಾರ ನಗರದ ಪ್ರಮುಖ ದ್ವಾರ ಬಾಗಿಲಾಗಿತ್ತು. ಹೀಗೆ ಹಳೆ ಬಸ್ ನಿಲ್ದಾಣದಲ್ಲೂ 68 ವರ್ಷದ ಹಿಂದೆ ಮತ್ತೊಂದು ಕ್ಲಾಕ್ ಟವರ್ ನಿರ್ಮಾಣವಾಗಿತ್ತು. ಆದರೆ ಎರಡು ಗಡಿಯಾರ ಗೋಪುರಗಳು ಮೂಲೆ ಗುಂಪಾಗಿದೆ.
ಇದು ಕೋಲಾರ ನಗರದ ಕ್ಲಾಕ್ ಟವರ್ ವೃತ್ತ. ವರ್ಷದ ಎಲ್ಲಾ ದಿನಗಳಲ್ಲೂ ಇಲ್ಲಿ ಪೊಲೀಸ್ ಭದ್ರತೆ ಇದ್ದೇ ಇರುತ್ತೆ. ಒಂದು ಕೋಮಿನ ಜನರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ವಾಸವಿದ್ದು, ಈ ಹಿಂದೆ ಹಲವು ಬಾರಿ ಇಲ್ಲಿ ಗಲಾಟೆಗಳಾಗಿದ್ದು, ಸದ್ಯ ಕೋಲಾರ ನಗರದ ವಿವಾದಿತ ಪ್ರದೇಶ ಎಂದೇ ಗುರುತಿಸಲ್ಪಟ್ಟಿದೆ. ಆದರೆ ಕೆಲ ವರ್ಷಗಳ ಹಿಂದೆ ಈ ಕ್ಲಾಕ್ ಟವರ್ಗೆ ಸುಣ್ಣ ಬಣ್ಣ ಬಳಸಿದ್ದು ಬಿಟ್ಟರೆ ಈ ಗೋಪುರದಲ್ಲಿ ನಾಲ್ಕು ಕಡೆಗಳಲ್ಲೂ ಅಳವಡಿಸಿರೋ ಗಡಿಯಾರದ ಗೋಜಿಗೆ ಯಾರೂ ಹೋಗಿಲ್ಲ. ನಾಲ್ಕು ಗಡಿಯಾರಗಳು ಕೆಟ್ಟು ನಿಂತು ಹತ್ತಾರು ವರ್ಷಗಳೇ ಕಳೆದರೂ ಈ ಬಗ್ಗೆ ನಗರಸಭೆ ಅಧಿಕಾರಿಗಳು ತಲೆಕೆಡಿಸಿಕೊಂಡಿಲ್ಲ. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ನಗರ ನಿವಾಸಿ ಹಾಜಿ ಮೊಹಮ್ಮದ್ ಮುಸ್ತಫಾ ಸಾಹೇಬ್ ಎಂಬುವರು 1938ರಲ್ಲಿ ನಿರ್ಮಾಣ ಮಾಡಿದ ಈ ಗಡಿಯಾರದ ಗೋಪುರವನ್ನ ಕಂಠೀರವ ನರಸಿಂಹರಾಜ ಒಡೆಯರ್ ಬಹದ್ದೂರ್ ಉದ್ಘಾಟನೆ ಮಾಡಿದ್ರು. ಅಂದು ಇದೇ ಕ್ಲಾಕ್ ಟವರ್ ವೃತ್ತ ಕೋಲಾರದ ಮುಖ್ಯ ದ್ವಾರ ಆಗಿದ್ದ ಕಾರಣ ಸಾರ್ವಜನಿಕರಿಗೆ ಎತ್ತರದಲ್ಲಿ ಕಾಣುವ ಹಾಗೆ ಸಮಯ ತಿಳಿಯುವ ಉದ್ದೇಶದಿಂದ ಗೋಪುರ ಗಡಿಯಾರ ನಿರ್ಮಾಣ ಮಾಡಲಾಗಿತ್ತು. ಆದರೆ ಇಲ್ಲಿನ ಗಡಿಯಾರ ಕೆಟ್ಟು ನಿಂತರೂ ಜಿಲ್ಲಾಡಳಿತ ಮತ್ತು ನಗರಸಭೆ ಈ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಹೀಗಾಗಿ ಕ್ಲಾಕ್ ಟವರ್ ಎಂಬ ಪದದ ಅರ್ಥವೇ ಇಲ್ಲದಂತಾಗಿದ್ದು, ಕೂಡಲೇ ದುರಸ್ತಿ ಮಾಡಿಸಿ ಅಂತ ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಇದಕ್ಕೆ ರಾಜರೇ ಬಂದು ಸ್ಥಾಪನೆ ಮಾಡಿ ಶಂಕುಸ್ಥಾಪನೆ ಎಲ್ಲ ಇದು ಮಾಡಿದ್ದಾರೆ. ಈಗ ಇದು ಆಲ್ಮೋಸ್ಟ್ ಅಲ್ಲಿ ಕಟ್ಟಿ ಒಂದು ಅಬೌವ್ 80 ಇಯರ್ಸ್ ಆಗೈತೆ. ಆಲ್ಮೋಸ್ಟ್ 1938 ಏನೋ ಕಟ್ಟಿರೋದು. ಮತ್ತು ಹಳೆ ಬಸ್ ಸ್ಟ್ಯಾಂಡು ಅಲ್ಲೊಂದು 84ಅಲ್ಲೋ 87ಅಲ್ಲೋ ಅಲ್ಲೊಂದು ಕ್ಲಾಕ್ ಟವರ್ ಇದೆ. ಇದಕ್ಕೇನು ಈ ಕೆಲವರು ಬಂದರು ಸೆಂಟ್ರಲ್ಲಿ ಕ್ಲಾಕ್ ಟವರ್ ಕ್ಲಾಕ್ ಟವರ್ ಅಂತ ಎದೆ ಹೊಡ್ಕೊಳ್ತಾ ಇದ್ರು. ಅವರು ಅದಕ್ಕೆ ಏನೋ ಮಾಡಕ್ಕೆ ಕೊಟ್ಟರು, ಬಟ್ ಎಲ್ಲೋ ಒಂದು ಕಡೆ ಮೂಲೆ ಗುಂಪು ಮಾಡಿ ಹೊರಟೋದ್ರು. ಇದಕ್ಕೆ ನಮ್ಮ ನಗರಸಭೆದವರು ಅವ್ರ ಕಂಟ್ರೋಲಲ್ಲಿ ತೊಗೊಂಡವ್ರೆ. ತೊಗೊಂಡ್ಮೇಲೆ ಅದಕ್ಕೆ ಯಾವ ರೀತಿ ಇಟ್ಕೋಬೇಕು, ಯಾವ ರೀತಿ ಇದನ್ನು ಕ್ಲೀನಾಗಿ ಇಟ್ಕೋಬೇಕು. ಈಗ ನೋಡಿ, ಕ್ಲಾಕ್ ಟವರ್ ಅನ್ನೋದಕ್ಕೆ ಏನಕ್ಕೆ ಈಗ 4 ಕಡೆ ಇದರಲ್ಲಿ ಗಡಿಯಾರ ಇತ್ತು, ಈಗ ಒಂದು ಗಡಿಯಾರ ಕಾಣಿಸ್ತಾ ಇಲ್ಲ. ಇದಕ್ಕೆ ನಗರಸಭೆದವರು ಗಡಿಯಾರ ಹಾಕಿ ನಮ್ಮ ಈ ಕ್ಲಾಕ್ ಟವರ್ ಅನ್ನೋದು ಏನೈತೆ, ಇದೊಂದು ಹಿಸ್ಟಾರಿಕಲ್ ಪ್ಲೇಸ್ ಇದು, ಇದಕ್ಕೆ ಆ ಕ್ಲಾಕ್ ಟವರ್ ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಳೋ ರೀತಿಯಲ್ಲಿ ಮಾಡಬೇಕು. ಈಗ ಸುಮ್ಮನೆ ಅವ್ಳು ಕಂಬದ ಥರ ಮಾಡಿ ಇಟ್ಬಿಟ್ರೆ ಅದಕ್ಕೆ ಪ್ರಯೋಜನ ಏನು? ಅದಕ್ಕೆ ಕ್ಲಾಕ್ ಟವರ್ ಅಂತ ಹೆಸರಿಟ್ಟು ಪ್ರಯೋಜನ ಏನು? ನಾನು ನಗರಸಭೆದಲ್ಲಿ ಮನವಿ, ನಮ್ಮ ಏನು ನಗರಸಭೆ ಅವರಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ಸಂಸದರಿದ್ದಾರೆ, ನಮ್ಮ ಜಿಲ್ಲಾ ಉಸ್ತುವಾರಿಗಳಿದ್ದಾರೆ, ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ ಇದೇನು ಎರಡು ಕ್ಲಾಕ್ ಟವರ್ಗಳಿದೆ, ಅದಕ್ಕೆ ಕರೆಕ್ಟಾಗಂತ ಗಡಿಯಾರಗಳನ್ನ ಹಾಕಿ ಅದಕ್ಕೇನು ಕ್ಲಾಕ್ ಟವರ್ ಅಂತ ಹೆಸರಿದೆ ಅದಕ್ಕೆ ಪೂರ್ತಿಗೊಳಿಸ್ಬೇಕು, ಆ ರೀತಿಯಲ್ಲಿ ಮಾಡಿಕೊಡ್ಬೇಕಂತ ನಾವು ನಿಮ್ಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ಕೊಳ್ತೀವಿ.
ಒಟ್ನಲ್ಲಿ ಕೋಲಾರ ನಗರದ ಐತಿಹಾಸಿಕ ಕಟ್ಟಡಗಳಲ್ಲಿ ಒಂದಾಗಿರುವ ಕ್ಲಾಕ್ ಟವರ್ ವೃತ್ತ ಹಾಗೂ ಹಳೆ ಬಸ್ ನಿಲ್ದಾಣ ಕ್ಲಾಕ್ ಟವರ್ ಸದ್ಯ ಯಾರಿಗೂ ಬೇಡವಾಗಿದೆ. ರಾಜ ಮಹಾರಾಜರ ಕಾಲದಲ್ಲಿ ಉದ್ಘಾಟನೆಗೊಂಡ ಇತಿಹಾಸವುಳ್ಳ ಗೋಪುರದ ಗಡಿಯಾರ ಚಾಲನೆ ಮಾಡುವಂತೆ ಸ್ಥಳೀಯರು ಒತ್ತಾಯಿಸಿದ್ದಾರೆ. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ.
ಗುಬ್ಬಿ ತಾಲೂಕಿನ ಕಂಬೀರಹಟ್ಟಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರವಿದ್ರೂ ಅಧಿಕಾರಿಗಳು ಮಾತ್ರ ಇತ್ತ ತಿರುಗಿ ನೋಡದವರಾಗಿದ್ದಾರೆ. ಈ ಗ್ರಾಮದ ಜನ ಕುಡಿಯುವ ನೀರಿಗಾಗಿ ಬೇರೊಂದು ಗ್ರಾಮದಿಂದ ನೀರು ತಂದು ಕುಡಿಯುವ ಅನಿವಾರ್ಯತೆ ಉಂಟಾಗಿದೆ.
ತಾಲೂಕಿನ ಕಡಬ ಹೋಬಳಿ ಕಂಬೇರ್ಹಟ್ಟಿ ಗ್ರಾಮದ ಜನರು ತಮ್ಮ ಗ್ರಾಮದಲ್ಲಿ ಜೆಜೆಎಂ ಕಾಮಗಾರಿಯನ್ನ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಿಂದ ಅನುಷ್ಠಾನಗೊಳಿಸಿರುವ ಮನೆ ಮನೆ ಗಂಗೆ ನಳ ಸಂಪರ್ಕ ಯೋಜನೆಯ ಅಡಿಯಲ್ಲಿ ಈ ಗ್ರಾಮದಲ್ಲಿ ಬೋರ್ವೆಲ್ ಅನ್ನ ಈಗಾಗಲೇ ಕೊರೆಸಲಾಗಿದ್ದು, ಅದಕ್ಕೆ ಪಂಪು ಮತ್ತು ಮೋಟಾರ್ ಅಳವಡಿಸಿ ನೀರು ಪೂರೈಕೆ ಮಾಡಲು ಮುಂದಾದಾಗ ಖಾಸಗಿ ವ್ಯಕ್ತಿಯೊಬ್ಬರು ಕೆಲಸವನ್ನ ತಡೆ ಹಿಡಿದಿದ್ದು, ಈ ಬೋರ್ವೆಲ್ ನಮಗೆ ಸೇರಬೇಕಾಗಿದ್ದು ಎಂದು ಗಲಾಟೆ ಮಾಡಿ ವಿದ್ಯುತ್ ತಂತಿಯನ್ನ ಕತ್ತರಿಸಿಕೊಂಡು ವಿದ್ಯುತ್ ತಂತಿ ಹಾಗೂ ಜಿಐ ಪೈಪನ್ನ ಕಿತ್ತುಕೊಂಡು ಮೋಟಾರ್ನ ಸ್ಟಾರ್ಟರ್ ಬಾಕ್ಸ್ ಅನ್ನ ಕೂಡ ಒಡೆದು ಹಾಕಲು ಮುಂದಾಗಿದ್ರು. ಹೀಗೆಂದು ಗ್ರಾಮದ ಮುಖ್ಯಸ್ಥ ಜುಂಜೇಗೌಡ ಸಹಾಯಕ ಕಾರ್ಯಪಾಲಕ ಅಭಿಯಂತರರ ಗ್ರಾಮೀಣ ಕುಡಿಯುವ ನೀರು ಮತ್ತು ಇಲಾಖೆ ಮುಂದೆ ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಗ್ರಾಮದ ವೃದ್ಧೆ ಕರಿಯಮ್ಮ ಮಾತನಾಡಿದರು. ನಾವು ವಯಸ್ಸಾದವರು, ಪಕ್ಕದ ಊರಿಗೆ ಹೋಗಿ ನೀರು ತರುವ ಶಕ್ತಿ ನಮಗಿಲ್ಲ. ನಮಗೆ ಬಟ್ಟೆ ಒಗೆಯಲು ನೀರಿಲ್ಲ. ನಾವು ನೀರು ತರಲು ಕೋಣೆ ಮುದ್ದನಹಳ್ಳಿ ಅಥವಾ ಕೋಣನಕೆರೆಗೆ ಹೋಗಿ ತರಬೇಕು. ಆದ್ದರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಗ್ರಾಮದ ಕಡೆಗೆ ತಿರುಗಿ ನೋಡಿ ಎಂದು ಖಾಲಿ ಬಿಂದಿಗೆ ಹಿಡಿದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ಅಡುಗೆ ಮಾಡ್ಕೊಂಡು ಉಣ್ಣಕ್ಕೆ ಇಲ್ಲ, ಒಂದು ಬಟ್ಟೆ ಹಾಕೊಂಡು ಇಟ್ಕೊಳಕ್ಕಿಲ್ಲ. ಏನ್ ಮಾಡ್ಬೇಕು ನಾವು?
ಎಲ್ಲಿಂದ ತರ್ತಾ ಇದ್ದೀರಾ ಇದುವರೆಗಾಗಿ ನೀರು?
ಅಲ್ಲೇ ಕೋಣಮನ್ನಳ್ಳ, ಪಾಣಿಕೆರೆ, ಕೊಪ್ಪಳವಳ ಎಲ್ಲಾರು ಓದ್ಕೊಂಬರ್ಬೇಕಲ್ಲ ಸ್ವಾಮಿ. ಹ್ಞೂ, ಅಷ್ಟ ಆಗತ್ತ ಓದ್ಕೊಂಬರಕ್ಕೆ? ಹ್ಞೂ, ಮಾತಾಡ್ರವ ಯಾರವ.
ಇನ್ನು ಪ್ರತಿಭಟನೆಯಲ್ಲಿ ಊರಿನ ಗ್ರಾಮಸ್ಥರೆಲ್ಲರೂ ಇದ್ರು.
ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನ ತೆರವುಗೊಳಿಸದಿದ್ರೆ ಕೆಲವೇ ದಿನಗಳಲ್ಲಿ ಚಿಂತಾಮಣಿಯಲ್ಲಿ ಉಗ್ರ ಹೋರಾಟವನ್ನ ಮಾಡೋದರ ಮೂಲಕ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನ ತೆರವುಗೊಳಿಸುತ್ತೇವೆ ಅಂತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಕೃಷ್ಣಪ್ಪ ತಿಳಿಸಿದ್ದಾರೆ.
ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಸಂಘದ ರಾಜ್ಯಾಧ್ಯಕ್ಷ ಮರಸೂರು ಕೃಷ್ಣಪ್ಪ ಮಾತನಾಡಿ, ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲಿಯೋ ಕ್ಲಬ್ ಆಪ್ ಮಾರ್ಗ ಅಧ್ಯಕ್ಷ ನವೀನ್ ಜಿ ಕೃಷ್ಣ ಎಂಬುವರು ದತ್ತು ಪಡೆದುಕೊಂಡು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಾಲೆಯನ್ನು ಅಭಿವೃದ್ಧಿಪಡಿಸಿರುವುದಲ್ಲದೆ ಶಾಲಾ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಇಡಲು ಈ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೆವು. ಅಂಬೇಡ್ಕರ್ ಪುತ್ಥಳಿಯನ್ನ ಇಡಬಾರದೆಂದು ತಾಕೀತು ಮಾಡಿದ್ದರಿಂದ ನಾವೇ ನಮ್ಮ ಸಂಘಟನೆ ಕಡೆಯಿಂದಲೇ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ತಂದು ಬೆಳಗಿನ ಜಾವದಲ್ಲಿ ಪ್ರತಿಷ್ಠಾಪಿಸಿದ್ದೇವೆ. ಇದರಿಂದ ನಮ್ಮ ಮೇಲೆ ಕೇಸುಗಳು ಆಗಿ ವಿಚಾರಣೆ ಕೂಡ ನಡೆಯಿತು. ಆದರೂ ಇಲ್ಲಿನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಸುತ್ತುವುದರ ಮೂಲಕ ಅವಮಾನ ಮಾಡಿದ್ದಾರೆ. ಕೂಡಲೇ ಅಂಬೇಡ್ಕರ್ ಅವರಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಬೇಕು ಅಂತ ಎಚ್ಚರಿಕೆ ನೀಡಿದ್ದಾರೆ.
ಅದೊಂದು ವಿವಾದಿತ ಸ್ಥಳ. ಇದಕ್ಕೆ ಮೊದಲು ಅಲ್ಲಿ ಅಂಬೇಡ್ಕರ್ ಪುತ್ಥಳಿ ಇಡಬೇಕನ್ನೋದ್ರ ಬಗ್ಗೆ ಆವಾಗವಾಗ ಗಲಾಟೆ ನಡೀತಾ ಇತ್ತು. ಆದರೆ ನೀವು ಯಾಕೆ ಅದನ್ನ ಅಂಬೇಡ್ಕರ್ ಪುತ್ಥಳಿ ಯಾಕೆ ಇಡಬೇಕಂತ ಯಾವ ಉದ್ದೇಶ ಇಟ್ಟಿದ್ದೀರ?
ನಮಗ ಚಿಂತಾಮಣಿಗೆ ಯಾವುದೇ ಸಂಬಂಧ ಇಲ್ಲ. ನಮಗ ಇಲ್ಲಿ ಒಬ್ಬ ಲಿಯೋ ಮಾರ್ಗ ಫೌಂಡರ್ ನವೀನ್ ಕೃಷ್ಣ ಒಬ್ಬ ವ್ಯಕ್ತಿ ಮತ್ತು ಆ ಸ್ಕೂಲನ್ನು ದತ್ತು ತಗೊಂಡು ಶಿಥಿಲವಾದ ಸ್ಕೂಲನ್ನೆಲ್ಲ ಅವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಅವರು ರಿಪೇರಿ ಮಾಡಿ ಒಂದು ಸ್ಕೂಲನ್ನು ತಂದು ಆ ಸ್ಕೂಲ್ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿ ಇಡಕ್ಕ ಒಂದು ದಿಂಡಿ ಗಿಂಡೆಲ್ಲ ಕಟ್ಟಿ ಅವರೆಲ್ಲ ಮಾಡಿದಾಗ ಈ ಭಾಗದ ಒಬ್ಬ ನಾಯಕ ಬಾಬಾ ಸಾಹೇಬ್ ಇಡಬಾರ್ದು ಅನ್ನೋ ಒಬ್ಬ ದಲಿತ ನಾಯಕ ವಿರೋಧಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅರ್ಜಿ ಕೊಡೋದು, ಮೌಖಿಕವಾಗಿ ಮತ್ತು ಲಿಖಿತ ಮೂಲಕ ಅರ್ಜಿ ಕೊಡೋದು, ಅಲ್ಲಿ ಬಾಬಾ ಸಾಹೇಬ್ ಇಟ್ಟಬಾರ್ದು, ನಾವೇನೋ ವಾಲ್ಮೀಕಿ ಇರ್ತೀರಿ, ಇನ್ನೊಬ್ಬರು ಯಾರೋ ಇರ್ತೀರಿ, ಲಕ್ಷ್ಮೀ ಇರ್ತೀರಿ ಅಂತ ಹೇಳಿ ಒಂದು ವಿರುದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡಬಾರ್ದು ಒಂದು ವಿರುದ್ಧವಾಗಿ ದೂರು ಬರ್ತಾ ಇದ್ರು. ಆ ದೂರನ್ನು ಅವರು ನೋಡಿ ಏನು ಮಾಡೋದು, ನಮ್ಮ ಕೈಯಲ್ಲಿ ಸಂಘಟನೆ ಯಾವುದು.
ಈ ಸಂದರ್ಭದಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉದಯ್ ಕವಿ ರವಿಚಂದ್ರನ್, ರಾಜ್ಯ ಉಪಾಧ್ಯಕ್ಷರಾದ ಮಣಿಗಾನಹಳ್ಳಿ ಶ್ರೀನಿವಾಸ್, ಮಂಜುನಾಥ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವೆಂಕಟಚಲಪತಿ, Amoggh TV, Chintamani.
ಇದಿಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Amoggh TV, ಎಂದೆಂದಿಗೂ ನಿಮ್ಮೊಂದಿಗೆ.